Akashvani Mangalore. ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಆರನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಗಣಪತಿ ಭಟ್ ಕುಳಮರ್ವ.
ಸರಯೂ ನದಿಯ ವರ್ಣನೆಯನ್ನು ಮಾಡ್ತಾ ಇದ್ದದ್ದು, ಅಲ್ಲಿನ ತಿಳಿನೀರಿನ ವರ್ಣನೆ ಜೊತೆಗೆ ವಸಂತನ ಆಗಮನದ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ಆಗತಕ್ಕಂತಹ ಪರಿವರ್ತನೆಗಳು, ಅದರ ಸೌಂದರ್ಯ, ಇವುಗಳನ್ನೆಲ್ಲ ವರ್ಣಿಸಿದ ಹಿಂದಿನ ಕಾರ್ಯಕ್ರಮದ ಬಳಿಕ ಇವತ್ತು ಹೂದೋಟದ
ಪೂದೋಂಟದ ನೋಟಂ ಎಮಗೆ ಮನೋಜ್ಞಂ ಬಂದುಗೆಯೊಳ್ ಚೆಂಬಣ್ಣಂ ಗರಿವೂವಿನೊಳ್ ಪೊಂಬಣ್ಣಂ ಮಲ್ಲಿಗೆಯೊಳ್ ಬೆಳ್ಪು ನೀಲಗಂಧಿಯೊಳ್ ಕರ್ಪು ಇಂತೋರೊಂದು ಪೂಗಳೊಳ್ ಓರೊಂದು ಬಗೆಯ ಬಣ್ಣಮಂ ನೇರ್ಪಡಿಸಿದ ಗಾಂಪನಾವಂ.
ಹೂದೋಟದ ನೋಟವು ನಮಗೆ ಅತ್ಯಂತ ಮನೋಹರ. ಬಂದುಗೆಯಲ್ಲಿ ಕೆಂಬಣ್ಣ, ಕೇದಗೆಯಲ್ಲಿ ಹೊಂಬಣ್ಣ, ಮಲ್ಲಿಗೆಯಲ್ಲಿ ಬಿಳುಪು, ನೀಲಗಂಧಿಯಲ್ಲಿ ಕಪ್ಪು, ಹೀಗೆ ಬಣ್ಣಗಳೇ ಬಣ್ಣಗಳು. ಒಂದೊಂದು ಹೂಗಳಲ್ಲಿ ಒಂದೊಂದು ಬಣ್ಣವನ್ನು ಏರ್ಪಡಿಸಿದ ಹೆಡ್ಡನಾರು.
ಇದೆ ಬಂಡುಣಲೆಂದು ತಂಡ ತಂಡದಿಂ ಮಂಡಳಿಸಿ ಮುಯ್ಯಿರಡಿಗಳ್ ಬಂದೆರಗುಗುಂ ಉದಿರ್ದ ಪೂವಡಿ ಬನರಾಣಿಯ ಮೊಗವಾಡದ ಪಳುಕಿನ ಪೊಸಂತಿಲೊಳ್ ಬರೆದ ರಂಗವಲ್ಲಿಯೆನೆ ರಂಜಿಕುಂ.
ಜೇನನ್ನು ಉಣ್ಣುವುದಕ್ಕಾಗಿ ತಂಡ ತಂಡವಾಗಿ ಮಂಡಳಿಸಿ ಬಂದ ಭ್ರಮರಗಳನ್ನು ನೋಡಬೇಕು. ಉದುರಿದ ಪುಷ್ಪರಾಗಗಳು ಬನರಾಣಿಯ ಮುಖವಾಟದ ಸ್ಫಟಿಕದ ಹೊಸ್ತಿಲಲ್ಲಿ ಬರೆದ ರಂಗವಲ್ಲಿಯಂತೆ ಮನಮೋಹಕವಾಗಿ ರಂಜಿಸುತ್ತವೆ.
ಓ ಬನಗಾಳಿ ಇದೇ ನೀ ತೆರ ನೂಳಿಗಂ ಇದಿರ್ಗೊಂಡು ಕರೆದುಯ್ಯಲ್ಕೆ ಏಂ ಬಂದೈ ಆಮೆ ಬರ್ಪೆವಲ್ತೆ ಸಾಲ್ಗುಂ ಸಾಲ್ಗುಂ ಈ ಉಪಚಾರಂ ಸಾಲ್ಗುಂ ಬಂದರೆಂದು ಪೇಳರಸಂಗೇ.
ಓ ಓ ಬನಗಾಳಿ, ಇದೇನು ಈ ಥರದ ಸೇವೆ? ಇದಿರ್ಗೊಂಡು ಕರೆದೊಯ್ಯಲು ಬಂದೆಯೇನು? ನಾವೇ ಬರುತ್ತೇವಷ್ಟೇ. ಸಾಕು ಸಾಕು ಈ ಉಪಚಾರ. ಬಂದರೆಂದು ಹೇಳು ಅರಸನಿಗೆ.
ಇದೆ ಕೊಳ್ ಇದೆ ಕೊಳ್ ಪೊಂಗದಿರಿಂ ಎನೆ ಪೊಂಗದಿರಿಂ ಕಣ್ಗೊಳಿಪ ಕೈವೊಲನ ತಣಿಂ ಪಕ್ಕಿ ಸೋವ ಜಕ್ಕ ಜೌವನೆಯರ ಮೆಲ್ಲುಲಿ ಕೇಳೆ ವರ್ಪುದು ಕೈವಳೆಯ ಕಿರುದನಿ ಮೆಲ್ಲುಲಿಗೆ ಪಾಸಟಿ ಕಣ್ಬೊಗರ್ ನಗೆ ಮೊಗದ ಬೆಳಗಿಂಗೆ ನೆರಂ ಕಬರೀ ಭರಕೆ ಕೊರಲ್ ಕೊಂಕೆ ಬಟ್ಟ ಬಲ್ಮೊಲೆಯ ತಿಣ್ಣಕ್ಕೆ ನಡು ಬಳ್ಕೆ ಗುರು ನಿತಂಬದ ಬಿಣ್ಪಿಂಗೆ ಕಾಲ್ ತಡಂಗಟ್ಟೆ ಎತ್ತಂ ಪರಿದು ಸೋವ.
ಇಗೋ ಇಗೋ ಬಂಗಾರದ ಕದಿರುಗಳೋ ಎಂಬಂತೆ ಹೊಂಬಣ್ಣದ ತೆನೆಗಳಿಂದ ಕಂಗೊಳಿಸುವ ಭತ್ತದ ಗದ್ದೆಗಳಿಂದ ಹಕ್ಕಿಗಳನ್ನೋಡಿಸುವ ತುಂಬು ಜೌವನೆಯರ ಕಲನಾದವು ಕೇಳಿಬರುತ್ತದೆ. ಕೈಬಳೆಯ ಕಿರುದನಿ ಕಲನಾದಕ್ಕೆ ಜೋಡಿ, ಕಣ್ಣ ಕಾಂತಿ ನಗೆಮೊಗದ ಬೆಳಗಿಗೆ ಸಹಾಯಕ, ದೊಡ್ಡ ಕೂದಲ ಗಂಟಿಗೆ ಕುತ್ತಿಗೆ ಕೊಂಕಲು, ದೊಡ್ಡ ವೃತ್ತ ಕುಚದ ಭಾರಕ್ಕೆ ಸೊಂಟ ಬಾಗಲು, ಘನ ಜಘನದ ಭಾರಕ್ಕೆ ಕಾಲು ತಡೆಗಟ್ಟಲು ಎತ್ತಲು ಎತ್ತಲು ಹರಿದು ಓಡಿಸುತ್ತಾರೆ.
ನಡೆಪೋಪಂ ಓ ಇದೆ ಇದೆ ಕಾಣಿಸಿಕೊಳ್ಳುದರವಟಿಗೆ ಅರಮೆ ಪೆಣ್ ಪರಿಜನನಾಂತು ನೀರಂ ಸುರಿಯುವುದೆನೆ ಕಿರು ಜೌವನದ ಬಾಲೆಯರ್ ನೀರ ನೆರೆವರ್ ಕಡೆಗಣ್ಬೊಗರ ಕುಡುನೋಟದಿಂ ನೋಡಿ ಪೆರೆ ಮೊಗದ ನಗೆ ಜನ್ನಮಂ ಕೂಡಿ ಸುಯ್ಯಲರ ನರುಗಂಪ ನೋಡಿ ತಣ್ಣೀರಂ ಬಿದುಗಲ್ಗಂದಳೊ ಸರ್ವ ಪನಿನೀರನೆ ನೀರಡಸಿದರ್ಗೆ ಎರೆದಪ ನಡುವಗಲ ಬಿಸಿಲ ಜಳಕೆ ಬಾಡಿರ್ಪಿನಂ ಬಟ್ಟೆಗರುಂ ನೆಟ್ಟನೆ ಕಟ್ಟೆಯ ಕಟ್ಟಿದಿರ ಪೊಸ ಜಗಲಿಯೊಳಿರ್ದು ತಣ್ಣೆಲರ್ಗೆ ಮೈಯೊಡ್ಡಿ ಕಂಪೊರೆದ ನೀರ ನೀಂಟಿ ತನುಮನಂಗಳ ಬಳಲ್ಕೆಯಂ ಇಂತು ನೀಗುವ.
ನಡೆ ನಡೆ ಹೋಗೋಣ. ಓ ಇದು ಇದು ಕಾಣಿಸಿಕೊಳ್ಳುವುದು ಅರವಟಿಗೆ. ಧರ್ಮವೇ ಸ್ತ್ರೀ ರೂಪ ಧರಿಸಿ ನೀರನ್ನು ಸುರಿಯುವುದೋ ಎಂಬಂತೆ ಎಳ ಜೌವನದ ಬಾಲಿಕೆಯರು ನೀರನ್ನೆರೆಯುತ್ತಾರೆ.
ಕಡೆಗಣ್ಣ ಕಾಂತಿಯ ಕೊಂಕು ನೋಟದಿಂದ ನೋಡಿ ಚಂದ್ರಮುಖದ ನಗೆಯ ಜ್ಯೋತ್ಸ್ನೆಯನ್ನು ಕೂಡಿ ಉಸಿರ ಗಾಳಿಯ ಸುವಾಸನೆಯನ್ನುಣ್ಣಿಸಿ ತಣ್ಣೀರನ್ನು ಚಂದ್ರಕಾಂತ ಶಿಲೆಯ ಕಂದಲುಗಳಿಂದ ಒರೆಸುವ ನಿರ್ಮಲ ಜಲವೆಂಬಂತೆ ಬಾಯಾರಿದವರಿಗೆ ನೀರನ್ನು ಹೊಯ್ಯುತ್ತಾರೆ. ಮಧ್ಯಾಹ್ನದ ಬಿಸಿಲ ಬೇಗೆಗೆ ಬಾಡಿದ್ದರಿಂದ ಪಥಿಕರೂ ನೇರಾಗಿ ಕಟ್ಟೆಯ ಸಮ್ಮುಖದ ಹೊಸ ಜಗಲಿಯಲ್ಲಿದ್ದು ತಂಗಾಳಿಗೆ ಮೈಯೊಡ್ಡಿ ಸುಗಂಧೋದಕವನ್ನು ಕುಡಿದು ತನು ಮನಗಳ ಬಳಲಿಕೆಯನ್ನು ಹೀಗೆ ನೀಗುತ್ತಾರೆ.
ಈಗಳಿತ್ತಲ್ ಕೇರಿಗಳಂ ನೋಳ್ಪುದು ರಮಣ, ಇದೇಂ ನೋಳ್ಪುದು ನೋಳ್ಪುದೆಂದು ಪೊಳೆಯಂ ಬೆಳೆಯಂ ಆವುದಂ ಬಣ್ಣಿಸಲ್ಪೋಪೈ ರಮಣ, ಮೇಣುಂ ತೋರಿದ ಪುದೆತ್ತಣಿನಿಂದಂ ತೋರಿದ ಪುದೆತ್ತಣಿನಿದಂ ರಮಣ.
ಇತ್ತ ಕೇರಿಗಳನ್ನು ನೋಡಬೇಕು ಅಂತ ಅಂದಾಗ ಮನೋರಮೆ ಹೇಳ್ತಾಳೆ, ರಮಣ, ಇದೇನು ನೋಡಬೇಕು ನೋಡಬೇಕು ಎಂದು ಹೊಳೆಯನ್ನು ಬೆಳೆಯನ್ನು ಯಾವುದನ್ನು ವರ್ಣಿಸಲು ಹೋಗುವೆ ನೀನು? ಮತ್ತು ತೋರಿಸುವುದು ಎಲ್ಲಿಂದ ಇದನ್ನು? ಶೇಷರಾಮಾಯಣದ ಕತೆ ಹೇಳುತ್ತೇನೆ ಹೇಳ್ತೀಯ, ನೋಡಬೇಕು ಹೊಳೆ ನೋಡಬೇಕು ಬೆಳೆ ಅಂಥೇಳಿ ವರ್ಣಿಸ್ತಾ ಇದ್ದೀಯ, ನನಗಿದೇನೆಂದೇ ಅರ್ಥವಾಗುವುದಿಲ್ವಲ್ಲ.
ಎನ್ನರಸಿ ಪೆರತಾವುದು ಮಲ್ತು ಅಯೋಧ್ಯ ನಗರದ ಬಣ್ಣನೆಯೈಸೆ ಎನ್ನರಸಿ.
ಮುದ್ದಣ ಹೇಳ್ತಾನೆ, ನನ್ನ ಅರಸಿ, ಹಾಗಲ್ಲ, ಬೇರೆ ಯಾವುದೂ ಅಲ್ಲ, ನಾನು ಮಾಡ್ತಾ ಇರೋದು ಅಯೋಧ್ಯ ನಗರದ ವರ್ಣನೆಯಷ್ಟೇ.
ಆಗಳೆ ಪೇಳ್ದೆಯಲ್ತೆ ತನ್ನಿಮ್ಮುಡಿಯದೆಂದು.
ಛೇ ಛೇ, ಏನು ಹೇಳ್ತಾ ಇದ್ದೀಯೇ ನನ್ನ ಇನಿಯ? ಆಗಲೇ ಹೇಳಿದೆಯಲ್ಲ ನಿನ್ನಿಂದ ಆಗುವುದಿಲ್ಲ ರಾಮರಾಜ್ಯದ ವರ್ಣನೆ ಮಾಡುವುದಕ್ಕೆ ಅಂತ ಹೇಳಿ, ಹಳ್ಳಿಯ ಗಮಾರ ಅಂತಂದಿಯಲ್ಲ, ಈಗ ಇದೇನು?
ಅಪ್ಪುದಪ್ಪುದು ತಪ್ಪೇಂ.
ಮುದ್ದಣ ಹೇಳ್ತಾನೆ, ಹೌದು ಹೌದು, ತಪ್ಪೇನಿದೆ?
ಅಂತಾದೊಡೇಂ ಕನಸೋ ನೆನಸೋ?
ಮನೋರಮೆ ಪ್ರಶ್ನಿಸ್ತಾಳೆ, ಹಾಗಾದ್ರೆ ಏನಯ್ಯ ನೀನು ಮಾಡ್ತಾ ಇರೋದು, ಇದು ಕನಸೋ ನನಸೋ?
ಇದೇ ತರ ನುಡಿರಮಣಿ.
ಅಯ್ಯೋ, ಇದೇ ಥರ ಮಾತು ರಮಣೀ ಅಂತ ಕೇಳ್ತಾಳೆ.
ಅಲ್ಲದೊಡೀಗಳೇ ಎನಗೊರ್ಮೆ ನೆಲನಂ ಮತ್ತ ಮೊರ್ಮೆ ಪೊಲನಂ ತೋರಿ ಬಣ್ಣಿಪುದೇಂ ರಮಣ.
ಮನೋರಮೆ ಹೇಳ್ತಾಳೆ, ಅಲ್ಲಯ್ಯ, ಒಮ್ಮೆ ನೆಲ, ಒಮ್ಮೆ ಹೊಲ, ಒಮ್ಮೆ ಹೊಳೆ, ಒಮ್ಮೆ ಬೆಳೆ, ಇವನ್ನೆಲ್ಲ ನೋಡಬೇಕು ಅಂತ ಹೇಳ್ತಾ ಇದ್ದಿ. ಇವನ್ನೆಲ್ಲ ತೋರಿಸಿ ಏನು ವರ್ಣಿಸ್ತೀಯ ನೀನು? ರಾಮರಾಜ್ಯದ ವರ್ಣನೆಯ ನನಗಂತೂ ಅರ್ಥವಾಗ್ತಾ ಇಲ್ಲಪ್ಪ.
ಅಲ್ತಲ್ತು ಈ ಬಣ್ಣನೆಯ ನಾಂ ಪೇಳ್ದುದು ಮಲ್ತು, ನೀಂ ಕೇಳ್ದುದು ಮಲ್ತು.
ಮುದ್ದಣ ಹೇಳ್ತಾನೆ, ಅಲ್ಲಲ್ಲ, ಈ ವರ್ಣನೆ ನಾನು ಹೇಳಿದ್ದಲ್ಲ, ನಾನಾಗಲೇ ಹೇಳಿದ್ನಲ್ಲ, ನಾನು ಗಾಂಪ, ನಾನು ಹಳ್ಳಿಗ, ನಾನು ಹೆಡ್ಡ, ನಾನು ಗಮಾರ, ಸಾವಿರ ಹೆಡೆಯುಳ್ಳ ಆದಿಶೇಷನಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ನಾನು ಹೇಳಿದ್ದಲ್ಲಪ್ಪ ಈ ವರ್ಣನೆ, ನಾನು ಹೇಳಿಲ್ಲ, ನೀನು ಕೇಳಿಲ್ಲ.
ಎನ್ನೊಡೆಯ ಸಂದೆಯ ಮಿನ್ನುಂ ಪೋದುದಿಲ್ಲಂ.
ಅಯ್ಯಯ್ಯೋ ನನ್ನಿನಿಯ, ಮತ್ತೆ ಮತ್ತೆ ನನ್ನನ್ನು ಭ್ರಮಾಲೋಕಕ್ಕೆ ತರ್ತಾ ಇದ್ದೀಯ ಹೊರತು ನನ್ನ ಸಂದೇಹ ನಿವಾರಣೆ ಮಾಡಯ್ಯ.
ಆದೊಡಾಲಿಸು ಶ್ರೀರಾಮಚಂದ್ರಮನ್ ಅಂತರಸುಗೈಯುತ್ತಿರಲೊಡಂ ಒರ್ಮೆ ದರ್ಶನಾರ್ಥಮಗಸ್ತ್ಯಂ ನಿಜ ಶಿಷ್ಯಂ ಬೆರಸಿ ಅಯೋಧ್ಯೆಗೈ ತರ್ಪ ಪದನೊಳ್ ಬಣ್ಣಿಸಿವೇಳ್ದ ನುಡಿಗಳಿವು. ಅದನೆ ಕಂಡುಗಮಂ ಬಳ್ಳದೊಳ್ ಅಳೆದೆನೈಸೇ ಎನ್ನರಸೀ.
ಮುದ್ದಣ ಹೇಳ್ತಾನೆ, ಹಾಗಾದರೆ ಕೇಳು, ಶ್ರೀರಾಮಚಂದ್ರ ಹಾಗೆ ರಾಜ್ಯವಾಳುತ್ತಿದ್ದಾಗ ಒಮ್ಮೆ ದರ್ಶನಕ್ಕಾಗಿ ಅಗಸ್ತ್ಯ ಮಹರ್ಷಿಗಳು ತನ್ನ ಶಿಷ್ಯರೊಡಗೂಡಿ ಬಂದಿದ್ದಾರೆ. ಹಾಗೆ ಅಯೋಧ್ಯೆಗೆ ಬರುತ್ತಿದ್ದ ಸಂದರ್ಭದಲ್ಲಿ ವರ್ಣಿಸಿ ಹೇಳಿದ ಎಲ್ಲ ಮಾತುಗಳನ್ನು ನಾನು ನಿನಗೆ ಹೇಳಿಲ್ಲ. ಕಂಡುಗವನ್ನು ಬಳ್ಳದಲ್ಲಿ ಅಳೆದೆನು ಅಂದರೆ ದೊಡ್ಡ ಪ್ರಮಾಣದಲ್ಲಿದ್ದದ್ದು. ಅಗಸ್ತ್ಯರು ನನಗೆ ಹೇಳಿದ್ದು ಬಹಳ ದೊಡ್ಡ ಪ್ರಮಾಣದ ವಿವರಣೆ, ಅದನ್ನು ಸ್ವಲ್ಪ ಸ್ವಲ್ಪವಾಗಿ ವಿಂಗಡಿಸಿ ತೋರಿದ್ದು. ದೂರ ಪ್ರಯಾಣದಲ್ಲಿ ಅನೇಕ ವಿಷಯಗಳನ್ನು ಅಗಸ್ತ್ಯ ಮಹರ್ಷಿಗಳು ವರ್ಣಿಸಿರಬಹುದಾದರೂ ಮುದ್ದಣನು ತಾನು ಕೆಲವಂಶವನ್ನು ಮಾತ್ರ ಹೇಳಿದ್ದಾನೆ ಅಂತ ಹೇಳುವಂತಹ ತಾತ್ಪರ್ಯ ಕಂಡುಗವನ್ನು ಬಳ್ಳದಲ್ಲಿ ಅಳೆದೆನು ಎಂಬಲ್ಲಿ ನಮಗೆ ಗೋಚರ ಆಗ್ತದೆ.
ಓಹೋ, ಈಗಳರಿತೆಂ ಮುಂತೇಂ ಮುಂತೇಂ.
ಮನೋರಮೆ ಹೇಳ್ತಾಳೆ, ಹಾಗೋ ಸಂಗತಿ ಈಗ ಗೊತ್ತಾಯಿತು ಗೊತ್ತಾಯಿತು, ಮುಂದೇನು ಮುಂದೇನು?
ಪ್ರಿಯೇ, ಈ ಪರಿಯೊಳ್ ಓರೊಂದೆಡೆಯಂ ಶಿಷ್ಯಂಗೆ ತೋರಿಸುತುಂ ಕುಂಭೋದ್ಭವಂ ಶ್ರೀರಾಮನೋಲಗಕ್ಕೆ ಬರುತುಮಿರ್ದಂ. ಆ.
ಮನದನ್ನೇ, ನಾನೇನು ಸುಳ್ಳು ಹೇಳ್ತಾ ಇಲ್ಲ. ಈ ರೀತಿ ಒಂದೊಂದು ಸ್ಥಳವನ್ನು, ನದಿ ನದಗಳನ್ನು, ಬೆಟ್ಟ ಕೊಳ್ಳಗಳನ್ನು, ಪ್ರಕೃತಿ ದೃಶ್ಯಗಳನ್ನು ಎಲ್ಲವನ್ನೂ ಶಿಷ್ಯನಿಗೆ ತೋರಿಸುತ್ತಾ ತೋರಿಸುತ್ತಾ ಅಗಸ್ತ್ಯನು ಶ್ರೀರಾಮನ ಓಲಗಕ್ಕೆ ಬರುತ್ತಾ ಇದ್ದನು ಎಂಬಲ್ಲಿಗೆ ಎರಡನೇ ಆಶ್ವಾಸ ಮುಕ್ತಾಯವಾಗ್ತದೆ. ನಮಸ್ಕಾರ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಗಣಪತಿ ಭಟ್ ಕುಳಮರ್ವ.